ಜಗತ್ತಿನ ಅತ್ಯಂತ ಅಪಾಯಕಾರಿಯಾದ ಪದಗಳು ಒಮ್ಮೆ ಪ್ರಯತ್ನಿಸು, ನಂತರ ಬಿಟ್ಟುಬಿಡು ಎಂಬ ಮಾತಿಗೆ ಮರುಳಾಗಿ ಯಾವುದಾದರೂ ಕೆಟ್ಟ ಚಟಕ್ಕೆ ಬಿದ್ದರೆ ಅದನ್ನು ಎಷ್ಟು ಚಿಕ್ಕ ವಯಸ್ಸಿನಲ್ಲಿ ಬಿಡುತ್ತೀರೋ ಅಷ್ಟು ಒಳ್ಳೆಯದು. ಏಕೆಂದರೆ ಒಮ್ಮೆ ಚಟ ವ್ಯಸನವಾಗಿ ಪರಿವರ್ತಿತವಾದರೆ ಜೀವಮಾನವಿಡೀ ತೊಲಗುವುದು ತುಂಬ ಕಷ್ಟ. ಧೂಮಪಾನ, ಮದ್ಯಪಾನ, ತಂಬಾಕು ಮೊದಲಾದ ಇನ್ಯಾವುದೋ ಚಟಕ್ಕೆ ಬಲಿಯಾಗಿದ್ದರೆ ತಕ್ಷಣವೇ ಇದರಿಂದ ಹೊರಬನ್ನಿ. ಇಲ್ಲದಿದ್ದರೆ ಈ ಚಟಗಳ ಗುಣಗಾನ ಮಾಡುತ್ತಾ ಜೀವನವಿಡೀ ಇದಕ್ಕೆ ದಾಸರಾಗಬೇಕಾಗುತ್ತದೆ. ಈ ಜಗತ್ತಿನ ಪ್ರತಿಯೊಬ್ಬರಿಗೂ ಕೂಡ ತಮ್ಮದೇ ಆದ ಕಷ್ಟಗಳಿವೆ. ನಿಮಗೆ ಯಾವ ಕೆಲಸ ಸಂತೋಷ ನೀಡುತ್ತದೆಯೋ ಆ ಕೆಲಸವನ್ನೇ ವೃತ್ತಿಯಾಗಿ ತೆಗೆದುಕೊಂಡರೆ ನಿಮ್ಮ ಜೀವನ ಸಂತೋಷಕರವಾಗುತ್ತದೆ. ಒಂದು ಸುಭಾಷಿತದಂತೆ ದಿನವಿಡೀ ನೀವು ಯಾವ ಬಗ್ಗೆ ಯೋಚಿಸುತ್ತೀರೋ ಅದೇ ನೀವು. ಆದರೆ ನಿಮಗೆ ಯಾವ ಕೆಲಸ ಇಷ್ಟವಾಗುತ್ತದೆ ಎಂಬುದನ್ನು ಆ ಕೆಲಸ ಮಾಡದೆ ಗೊತ್ತಾಗುವುದಿಲ್ಲವಲ್ಲ. ಇದು ಚಿಕ್ಕ ಪ್ರಾಯದಲ್ಲಿ ಗೊತ್ತಾದಷ್ಟು ಉತ್ತಮ. ನಿಮ್ಮಲ್ಲಿ ಹುದುಗಿರುವ ಪ್ರತಿಭೆ ಎಷ್ಟು ಕಡಿಮೆ ವಯಸ್ಸಿಗೆ ಹೊರಹಚ್ಚಲು ಸಾಧ್ಯವೋ ಅಷ್ಟು ನೀವು ವೃತ್ತಿರಂಗದಲ್ಲಿ ಮೇಲೇರಲು ಸಾಧ್ಯ. ಯಾವ ವಿಷಯದಲ್ಲಿ ಗಾಢಾನುರಕ್ತತೆ ಇದೆಯೋ ಚಿಕ್ಕ ವಯಸ್ಸಿನಲ್ಲಿಯೇ ಪ್ರಾರಂಭಿಸಿದರೆ ಅದನ್ನು ಪಡೆಯುವ ಸಾಧ್ಯತೆ ಹೆಚ್ಚುತ್ತದೆ. ಅಲ್ಲದೆ ಅದನ್ನು ಪಡೆದ ಬಳಿಕ ಹೆಚ್ಚಿನದನ್ನು ಸಾಧಿಸಲು, ಜೀವನದಲ್ಲಿ ತೃಪ್ತಿಯನ್ನು ಹೊಂದಲು ಸಾಧ್ಯವಾಗುತ್ತದೆ. ಚಿಕ್ಕ ವಯಸ್ಸಿನಲ್ಲಿ ನಾವು ಹೆಚ್ಚಿನ ಜವಾಬ್ದಾರಿಗಳಿಲ್ಲದೆ ಇರದಿರುವುದರಿಂದ ಅಪವಾದಗಳಿರಬಹುದು. ನಿಮಗೆ ಸೂಕ್ತವಾದ ವೃತ್ತಿಯನ್ನು ಆರಿಸಲು ಹೆಚ್ಚಿನ ಸಮಯಾವಕಾಶ ಸಿಗುತ್ತದೆ. ನಿಮಗೆ ದಕ್ಕಿರುವ ವೃತ್ತಿ ನಿಮಗೆ ಸೂಕ್ತವೋ, ಇದರಲ್ಲಿಯೇ ಜೀವನ ಕಳೆಯಲು ಸಾಧ್ಯವೋ, ನಿಮಗೆ ಜೀವನದಲ್ಲಿ ಸಾಧಿಸಬೇಕಾದದ್ದನ್ನು ಸಾಧಿಸಲು ಈ ವೃತ್ತಿ ಅನುಕೂಲಕರವೋ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಹೆಚ್ಚಿನ ಅವಕಾಶವಿದೆ. ಯಾವುದಕ್ಕೂ ಕೂಡ 30ಕ್ಕೂ ಮುನ್ನವೇ ಖಚಿತವಾದ ವೃತ್ತಿಯನ್ನು ಆಯ್ದುಕೊಂಡರೆ ಅದೊಂದು ಅತ್ಯುತ್ತಮವಾದ ತೀರ್ಮಾನವಾಗಿರುತ್ತದೆ.